ಹೌದು ಯಾಕೆ ಈದ್ ಮೇಲೆ ಬಗ್ಗೆ ಯಾಕೆ ಸ್ಟಡಿ ಮಾಡ್ಬೇಕ್ರಿ ಹಿಂದೂಗಳು ಯಾಕೆ ಅದನ್ನ ಓದ್ಬೇಕು ಈದ್ ಮಲ ಅದು ಯಾಕೆ ಆಚರಣೆ ಮಾಡ್ತಾರು ನೀವೇನಾರು ಉಗಾದಿ ಬಗ್ಗೆ ಹೇಳಿರ ದೀಪಾವಳಿ ಹಿಂದೂಗಳು ಸಹ ಇವತ್ತು ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವು ಪುಸ್ತಕದಲ್ಲಿ ಸೇರ್ಸಿರ ಈದ್ ಮೇಲೆ ಅದು ಒಂದೇ ಯಾಕೆ ಸೇರಿಸಿದ್ರೆ ಇದು ಮುಸ್ಲಿಂ ಕ್ರಿಶ್ಚಿಯ ತಾಣ ಬಿಟ್ರೆ ಈದ್ ಮೇಲೆ ಅದು ಹಿಂದೂಗಳಿಗೇನು ಸಂಬಂಧ ಹಿಂದೂಗಳ ಏನದ ಹಬ್ಬಗಳು ಹಿಂದೂಗಳಿಗೆ ಮಾಹಿತಿ ಕೊಡೋಂಥ ನೀವು ಮಾಡಿರಿ ಜಾತೀರ್ಥದಲ್ಲಿ ಎಲ್ಲನೂ ಮಾಡಬೇಕು ಎಲ್ಲ ಧರ್ಮದ್ದು ಮಾಡಿ ಒಂದೇ ಧರ್ಮದ್ದು ಮಾಡುವಂಥದ್ದು ಇದು ಕೋಮ ಪ್ರಚೋದನೆ ಇದು ಉದ್ದೇಶಪೂರ್ವಕವಾಗಿ ಮುಸ್ಲಿಮರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನುವಂಥದ್ದು ತೋರಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಈಗ ದಸರಾ ಉದ್ಘಾಟನೆಗೆ ಮುಸ್ಲಿಮ ಮಹಿಳೆಯನ್ನು ಆಯ್ಕೆ ಮಾಡಿದ್ದಾಗಲಿ ಆಮೇಲೆ ಈ ರೀತಿ ಬರೀ ಅವ್ರಿಗೂ ಕೂಡ ಮುಗಿ ತುಪ್ಪತ್ರ ಕೆಲಸನ ಆಗ್ತಾಯಿದೆ ಅಂತ ಅವ್ರಿಗಾದರೂ ಉಷ್ಟೀಕರಣ ಮಾಡಿದ್ರೆ ಸಂಪೂರ್ಣ ಆಗ್ತಾಯಿದೆ ಅವ್ರಿಗೇನು ಒಳ್ಳೆಯದಾಗೋದಿಲ್ಲ ರೀ ಒಬ್ಬ ಒಬ್ಬನು ಅಧಿಕಾರಿಗೆ ಪ್ರಮೋಷನ್ ಕೊಟ್ಟರೆ ಇಡೀ ಸಮಾಜಕ್ಕೆ ಏನು ದೊಡ್ಡ ಕಾ ಆಗೋದಿಲ್ಲ ಕೆಳ ಹಂತದಲ್ಲಿರುವಂಥ ಮುಸ್ಲಿಮರಿಗೆ ಮೊದಲು ದೇಶಭಕ್ತಿ ಕಲಿಸ್ಬೇಕು ದೇಶಭಕ್ತಿ ಕಲಿಸೋ ಯಾವ್ದಾದ್ರು ಕೆಲಸ ಮಾಡ್ತೀರಾ ನಿಮ್ಮ ನಿಮ್ಮ ಪುಸ್ತಕದಲ್ಲಿ ಏನಾರು ಇದೆ ಶಿವಾಜಿ ಮಹಾರಾಜರ ಬಗ್ಗೆ ಇಟ್ಟಿದೆ ನಿಮ್ಮ ಪುಸ್ತಕದಲ್ಲಿ ಮಹಾರಾಣಾ ಪ್ರತಾಪರ ಬಗ್ಗೆ ಎಟ್ಟಿದೆ ನಿಮ್ಮದು ವೀರಾಣಿ ಕಿತ್ತೂರು ಚೆನ್ನಮ್ಮ ಬಗ್ಗೆ ಇಟ್ಟಿದೆ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಇಟ್ಟಿದೆ ಸನಾತನ ಧರ್ಮದ ಬಗ್ಗೆ ಆದಿ ಆದಿಶಂಕರಾಚಾರ್ಯರ ಬಗ್ಗೆ ಏನಾದರೂ ನೀವು ಕಲಿಸ್ಲಾಕೀರಿ ಇಲ್ಲ ಹಳ್ಳಿ ಮಳ್ಳಿ ಅದೇ ಔರಂಗಜೇಬ ಅದೇ ಟಿಪ್ಪು ಸುಲ್ತಾನ ಬರೀ ಅವ್ರನ್ನೇ ವೈಭವಕರಣ ಮಾಡ್ಲಾಕಿತ್ತೀರಿ ಮತ್ತೀಗ ಎಲ್ಲ ಒಂದು ಹಬ್ಬ ಹೆಂಗೆ ಆಚರಣೆ ಮಾಡಬೇಕು ಯಾಕೆ ಆಚರಣೆ ಮಾಡ್ಬೇಕು ಅನ್ನೋದು ಹೇಳಿ ಇಲ್ಲ ಇಲ್ಲ ಆ ಪುಸ್ತಕದಲ್ಲಿ ಯಾವುದೇ ಅನ್ಯ ಧರ್ಮ ಹಿಂದೂ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಬೌದ್ಧ ಇರ್ಬೋದು ಸಿಖ್ ಇರ್ಬೋದು ಯಾವ ಧರ್ಮದ ಬಗ್ಗೆ ಇಲ್ಲ ನಾವು ವಿರೋಧ ಮಾಡ್ತಾಯಿದ್ವಿ ನಾವು ವಿರೋಧ ಯಾಕೆ ಮಾಡ್ತಾ ಇದ್ವಿ ಅಂದರೆ ಜಾತ್ಯತಿಂದ್ರೆ ಎಲ್ಲ ಧರ್ಮದ ಬಗ್ಗೆ ಹೇಳಿ ಹಿಂದೂ ಧರ್ಮದ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳಿ ಅದು ಇಲ್ಲೇ ಇಲ್ಲ ಅದ್ರೊಳಗೆ